ಈ ದಿನದ ವಿಶೇಷತೆ: ಪೆಸಿಫಿಕ್ ಮಹಾಸಾಗರ ಜಗತ್ತಿನ ಐದು ಪ್ರಮುಖ ಮಹಾಸಾಗರಗಳಲ್ಲಿ ಇದು ಒಂದು. ಈ ಸಾಗರವು ಭೂಮಿಯ ಅತ್ಯಂತ ದೊಡ್ಡ ಮಹಾಸಾಗರ. ಪೆಸಿಫಿಕ್ ಇದು ಲ್ಯಾಟಿನ್ ಭಾಷೆಯ ಪೆಸಿಫಿಕ್ ಇದು ಲ್ಯಾಟಿನ್ ಭಾಷೆ ಪದವಾಗಿದ್ದು, ಇದು ಪೋರ್ಚುಗೀಸ್ ನಾವಿಕನಾದ ಫರ್ಡಿನ್ಯಾಂಡ್ ಮೆಗೆಲ್ಲನ್ ಹೆಸರಿಟ್ಟ. ಇದರ ಆರ್ಟಿಕ್ ಮಹಾಸಾಗರದಿಂದ ದಕ್ಷಿಣ ಸಾಗರದವರೆಗೂ ವಿಸ್ತರಿಸಿದೆ. ಭೂಮಿಯ 46% ಜಲಭಾಗವು ಪೆಸಿಫಿಕ್ ಮಹಾಸಾಗರದಿಂದ ಕೂಡಿದೆ. ಇದು 4000 ಮೀಟರ್ನಷ್ಟು ಆಳದಿಂದ ಕೂಡಿದೆ. ಉತ್ತರ ಅಮೆರಿಕ, ದಕ್ಷಿಣ ಅಮೆರಿಕ, ಏಷ್ಯಾ, ಆಸ್ಟ್ರೇಲಿಯಾ, ಅಂಟಾರ್ಕ್ಟಿಕಾ ಖಂಡಗಳು ಪೆಸಿಫಿಕ್ ಮಹಾಸಾಗರದೊಂದಿಗೆ ಜಲಗಡಿಯನ್ನು ಹಂಚಿಕೊಂಡಿದೆ. ಪೆಸಿಫಿಕ್ ಮಹಾಸಾಗರದಲ್ಲಿ ಕಂಡುಬರುವ ಪ್ರಮುಖ ಜಲಸಂಧಿ: ಬೇರಿಂಗ್ ಜಲಸಂಧಿ, ಪನಾಮ ಕಾಲುವೆ, ಮೆಗೆಲ್ಲನ್ ಜಲಸಂಧಿ. ಉತ್ತರದ ಗೋಳದ ಪೂರ್ವ ಮತ್ತು ಪಶ್ಚಿಮದಲ್ಲಿ ಕಂಡುಬರುವ ಜಲಭಾಗವೇ.